ಹೆಂಗೋ ಸದ್ಯ ಅಂತ ಈಗ ಒಂದು ಸ್ವಲ್ಪ ಜ್ವರ ಕಮ್ಮಿ ಆಗೈತಿ. ಹ್ಞೂ ಹೋಟ್ಲ್ ಹತ್ರ ಹೋಗಿ ನೋಡ್ಕೊಂಬರೋಣ ಹೋಗಿ. ನಾಳೆಯಿಂದನ ಕೆಲಸ ಶುರು ಮಾಡೋಣ. ಮನೆ ಕುತ್ಕೊಂಡಿದ್ರೆ ಅದೇ ಚಿಂತೆ ಆಗ್ಬಿಡುತ್ತೆ. ಹ್ಞೂ ಏನು ಮಾಡೋಕ್ಕಾಗಲ್ಲ, ಹೋಗಿದ್ದು ಹೋಯ್ತು ಬಿಡು. ಏನು ನಂದೇನೆ, ನಾನೇನು ಕಷ್ಟಪಟ್ಟು ದುಡ್ದಿರೋ ದುಡ್ಡಲ್ಲ ಅದೇನು. ಹೋದ್ರೆ ಹೋಗ್ಲಿ, ಆ ಕಳ್ಳನೇ ಚೆನ್ನಾಗಿರ್ಲಿ ಮನೆ ಆಳ. ಹ್ಞೂ
ಶಿಲ್ಪ, ಓ ಏನು ಜ್ವರ ಚಳಿ ಎಲ್ಲ ಬಿಡ್ತಾ?
ಹ್ಞೂ ಬಿಡ್ತು. ಅದಕ್ಕೆ ಹೋಟ್ಲ್ ಹತ್ರ ಹೋಗಿ ನೋಡ್ಕೊಂಬರೋಣ ಅಂತ ಹೋಗ್ತಾ ಇದೀನಿ. ನಾಳೆಯಿಂದ ನಾ ಕೆಲಸ ಶುರು ಮಾಡ್ತೀನಿ. ಇನ್ನೇನು ಮಾಡೋದು, ಮನೆಗಿದ್ರೆ ಅದೇ ಚಿಂತೆ ಕಾಡ್ತೈತೆ. ಹೋದ್ರೆ ಹೋಗ್ಲಿ, ಇನ್ನೇನು ಮಾಡೋಕ್ಕಾಗುತ್ತೆ, ಹೋಗಿದ್ದೋಯ್ತು ಅಂತ ನಾ ಅದನ್ನೇ ಚಿಂತೆ ಮಾಡ್ಕೊಂಡು ಕೂತ್ಕೊಂಡಿದ್ರೆ ಇನ್ನ ಕಾಯಿಲೆ ಜಾಸ್ತಿ ಆಗುತ್ತೆ. ಯಾಕೆ ಬೇಕು? ಹಾಂ, ನಾವು ಚೆನ್ನಾಗಿದ್ರೆ ದುಡ್ಡೇನು ದುಡಿಬೋದು, ಇವತ್ತು ದುಡಿಬೋದು, ನಾಳೆ ಕಳಿಬೋದು. ಅದ್ರ ಬಗ್ಗೆ ತಲೆ ಕೆಡಿಸ್ಕೊಂಡ್ರೆ ಆಗಲ್ಲ. ಹ್ಞೂ
ಹಾಂ, ಅದಕ್ಕೆ ಮತ್ತೆ ನಾನು ಹೇಳಿದ್ದು ಸುಮ್ಮನೆ ಹೋಗು ಅಂತಾನ. ಯಾ ದುಡ್ಡು ಹೆಂಗೆ ಬಂತ ಹಂಗೆ ಹೋಗೈತಿ, ಹೋಗು. ನೀನೇನು ಕಷ್ಟಪಟ್ಟು ಬೆವ್ರು ನೀರು ಸುರಿಸಿ ದುಡ್ದಿದ್ದಲ್ವಲ್ಲ, ಹೋಗು. ಹಾಂ, ಹೋದ್ರೆ ಹೋಗ್ಲೇಳಿ ಏನಂತೆ.
ಹ್ಞೂ ಸರಿ ಆಯ್ತು ಬಿಡು, ನೀನು ಹೋಗಿ ಉಣ್ಣೋಗಿ ಹೋಗಿ, ಅಡುಗೆ ಮಾಡಿಕ್ಕಿದ್ದೀನಿ, ನಾನು ಹೋಗಿ ಬರ್ತೀನಿ. ಹಾಂ,
ಸೇಳಿ ಎಲ್ಗೋದ್ಲು? ತರಕಾರಿ ವ್ಯಾಪಾರ ಮಾಡಕ್ಕೆ ಹೋದ್ಲಾ?
ಎಲ್ಗೋದ್ಲೋ ಏನೋ ಗೊತ್ತಿಲ್ಲ, ನಾನು ಎದ್ದಾಗ ಇರಲಿಲ್ಲ ಅವಳು, ಹೋಗಿರ್ಬೇಕು. ಗಾಡಿನೂ ಇದ್ದಂಗೆ ಕಾಣಿಸ್ತಾ ಇಲ್ಲ ಹಿಂದೆ ಮನೆ ಹಿಂದೆ.
ಸರಿ ಆಯ್ತು ಬಿಡು. ಹಾಂ, ಹೋಗಿ ನೀನು ನೋಡ್ಕೊಂಬರೋಕೆ ಹೋಗಿ.
ಇವನ ಸುರೇಶ ಯಾಕೆ ಬರ್ತಾ ಇದ್ದಾನೆ ಈ ಕಡೆಗೆ? ನಿನ್ ಮಕ್ಕ ಕಂಡ್ರೆ ನನಗೆ ಮೈಯೆಲ್ಲ ಉರಿದು ಹೋಗುತ್ತೆ. ಇವನಿಂದ ನಾನು ಎಷ್ಟು ಸಂಕಟ ಅನುಭವಿಸಿನಿ ಅಂತ ನನಗೆ ಮಾತ್ರ ಗೊತ್ತು. ಥೂ, ಇವನೇ ಬರ್ತಾ ಇದ್ದಾನೆ ಎದುರಿಗೆ. ಈ ನನ್ನ ಮಗ ಹೋಗ್ಲಿ, ನಾನು ಇಲ್ಲೇ ನಿಂತ್ಕೊಂಡಿದ್ದ ಆಮೇಲೆ ಹೋಗ್ತೀನಿ.
ಆಯ್ ಶಿಲ್ಪ, ಹೇಗಿದೆಯಾ? ಚೆನ್ನಾಗಿದೆಯಾ?
ಹಾ, ನಿನ್ನಂಥವ್ರು ಮೋಸಗಾರರು ಇದ್ರೆ ನಮ್ಮಂಥವ್ರು ಎಲ್ಲಿ ಚೆನ್ನಾಗಿರ್ತೀವಿ ಹೇಳು? ನಿಯತ್ತಾಗಿರೋರ್ಗೆ ಕಾಲ ಅಲ್ಲ ಇದು, ನಿನ್ನಂಥ ಮೋಸಗಾರರಿಗೆ ಕಾಲ. ಸುಮ್ಮನೆ ಹೋಗತ್ ಕಲ್ತ್ಕ. ಹಾ, ನಿನ್ನ ಬಿಡಿಸ್ಬಾರ್ದಾಗಿತ್ತು ನಾನು. ಏನ್ ಮಾಡ್ತೀಯ ನಿಮ್ಮ ಅಪ್ಪ ಅಮ್ಮನ ಗೋಳಾಟ ನೋಡಕ್ ಆಗ್ದಲೇನೆ ಹೋದ್ರೆ ಹೋಗ್ಲಿ ಅಂತ ನಾ ಬಿಡಿಸ್ತೆ ಜೈಲಿಂದನ. ಹಾ, ಇನ್ಮೇಲಾದ್ರೂ ಯಾರಿಗೂ ತೊಂದರೆ ಕೊಡ್ದಂಗೆ, ಹುಡುಗಿ ಸವಾಸಕ್ಕೆ ಹೋಗ್ದಂಗೆ ನೆಟ್ಟಿಗೆ ಜೀವನ ಮಾಡೋದ್ ಕಲ್ತ್ಕ. ಹಾ, ಪದೇ ಪದೇ ಯಾರೂನು ಕ್ಷಮಿಸಲ್ಲ. ಅಚ್ಚುಕಟ್ಟಾಗಿ ಕೆಲಸ ಸಿಕ್ಕಿತ್ತು, ಆ ಕೆಲಸಕ್ಕೂ ಹೋಗ್ದಲೇನೆ ತಪ್ಪಿಸ್ಕೊಂಡು ಹುಡುಗಿ ಸವಾಸ ಮಾಡಿ ಜೈಲ್ ಶಿಕ್ಷೆ ಅನುಭವಿಸಿ ಕೆಲಸನೂ ಕಳ್ಕೊಂಡಿದ್ಯಾ. ಅಪ್ಪ ಅಮ್ಮ ಈಗಾದ್ರೂ ನೆಟ್ಟಿಗೆ ಮಗನಾಗಿ ಇರೋದ್ ಕಲ್ತ್ಕ. ಹಾ,
ಆಯಿತು ಶಿಲ್ಪ, ನನಗೂ ಜೈಲಿಗೆ ಹೋಗಿ ಬಂದಮೇಲೆ ನಿನ್ನ ಬಗ್ಗೆ ತುಂಬ ನೋವಾಯಿತು ಪಾಪ. ನನ್ನಿಂದ ನೀನು ಎಷ್ಟೆಲ್ಲ ಕಷ್ಟ ಅನುಭವಿಸಿದ್ಯಾ, ನನ್ನ ಕ್ಷಮಿಸ್ಬಿಡು ಶಿಲ್ಪ. ಹಾಂ, ನಾನು ನಿನಗೆ ಆ ಥರ ಮಾಡಬಾರ್ದಾಗಿತ್ತು. ಜೈಲಿಗೆ ಹೋದ್ಮೇಲೆ ನನಗೆ ಗೊತ್ತಾಗಿದ್ದು ನಿನ್ನ ಬೆಲೆ ಏನು ಅಂತನ. ಹೆಂಗೋ ನಮ್ಮ ಅಪ್ಪ ಅಮ್ಮಗೋಸ್ಕರನ ನೀನು ಹಾಂ ನನ್ನ ಕ್ಷಮಿಸಿ ಜೈಲಿಂದ ಬಿಡುಗಡೆ ಮಾಡಿಸ್ತಲ್ಲ, ಆವಾಗಲೇ ನಿನ್ನ ಬಗ್ಗೆ ನನಗೆ ಒಳ್ಳೆ ಅಭಿಪ್ರಾಯ ಬಂತು. ನೀನು ಎಲ್ಲಿ ಸಿಗ್ತೀಯೋ ಏನೋ, ನಿನಗೆ thanks ಹೇಳಬೇಕು ಅಂತ ಕಾಯ್ತಿದ್ದೆ. ನಿಮ್ಮ ಮನೆ ಹತ್ರನೇ ಬರೋಣ ಅಂದ್ಕೊಂಡೆ. ಮನೆ ಹತ್ರ ಬಂದರೆ ಸುಮ್ಮನೆ ಯಾಕೆ ನೀನು ಗಲಾಟೆ ಮಾಡ್ತೀಯಾ ಬಿಡು ಅಂದ್ಕೊಂಡು ಸುಮ್ಮನೆ ಬಂದೆ. ಹೆಂಗೋ ಇಲ್ಲಿ ಸಿಕ್ಕಿದ್ದು ಒಳ್ಳೇದೇ ಆಯ್ತು ಬಿಡು. ಹಾಂ.
ಓಹೋ, thanks ಅಂತೆ, thanks. Thanks ಬೇಡ, ಗಿಂಗ್ಸ್ ಬೇಡ. ನಂದ ಇಸ್ಕೊಂಡಿರೋ ದುಡ್ಡು ಕೊಟ್ರೆ ಅಷ್ಟೇ ಸಾಕು ನನಗೆ. ಹಾ, ನೆಮ್ಮದಿಯಾಗಿರ್ತೀನಿ ನಾನು. ದುಡ್ದು ಕಷ್ಟಪಟ್ಟು ದುಡ್ದು ಇಟ್ಕೊಂಡಿರೋ ದುಡ್ಡೆಲ್ಲ ಕಿತ್ಕೊಂಡು ಹಾಳು ಮಾಡ್ದಿಯಲ್ಲ.
ಅಯ್ಯೋ, ಹಳೇದೆಲ್ಲ ಮರ್ತು ಬಿಡು ಶಿಲ್ಪ, ನಾನು ಮರ್ತಿದ್ದೀನಿ. ಹಾಂ, ನನ್ನ ಕ್ಷಮಿಸ್ಬಿಡು. ಏನೋ ನನ್ಗೆ ಅವಾಗ ಬುದ್ಧಿ ಇಲ್ದಲೇನೆ ಏನೇನೋ ಮಾಡಿದೆ. ನನಗೆ ಜೈಲಿಗೆ ಹೋಗಿ ಬಂದಮೇಲೆ ಗೊತ್ತಾಗಿದ್ದು ಕಷ್ಟ ಸುಖ ಅಂದರೆ ಏನು ಅಂತನ. ಮೊದಲು ಸುಮ್ಮನೆ ಮಜಾ ಮಾಡ್ಕೊಂಡು ಅಪ್ಪ ಅಮ್ಮನ ದುಡ್ಡಾಗೆ ಇದ್ದೆ, ಅವ್ರ ಇರ್ತಾಗೆ ದುಡ್ಡು ಮಾಡಿಸ್ಕೊಂಡು ಹುಡುಗಿರ್ ಸವಾಸ ಮಾಡಿ ಎಷ್ಟೋ ಜನದ ಹತ್ರ ಬೈಸ್ಕೊಂಡಿದ್ದೀನಿ. ಹಾಂ, ನಿನ್ನ ಹತ್ರನೂ ಬೈಸ್ಕೊಂಡೆ, ನಿನಗೂ ತೊಂದರೆ ಕೊಟ್ಟೆ. ದಯವಿಟ್ಟು ನನ್ನ ಕ್ಷಮಿಸ್ಬಿಡು. ಈಗ ನಾನು ತುಂಬ ಬದಲಾಗಿದ್ದೀನಿ ಶಿಲ್ಪ, ನನ್ನ ನಂಬು. ಹಾಂ,
ಏನೋ ನಿನ್ನಂತ ನಾನು ನಂಬಕ್ಕಾಗಲ್ಲ ನಾನು. ಹಾ, ನನಗಂತೂ ನಿನ್ ನೋಡಿದ್ರೆ ನಂಬಿಕೆನೆ ಬರ್ತಾ ಇಲ್ಲ. ನೀನ್ ಎಷ್ಟು ಸಾಲಿ ನಂಬಿಸಿ ಮೋಸ ಮಾಡಿದ್ಯಾಳು ನನಗೆ. ಹಾ, ದುಡ್ಡು ಕೊಡ್ತೀನಿ ಅಂತ ಹೊಲ್ದಾಗ ಕರ್ಕೊಂಡೋಗಿ ಎಲ್ಲನ ಕಿಡ್ನಾಪ್ ಮಾಡಿ ಬಚ್ಚಿಟ್ಟು ಏನೆಲ್ಲ ಎಲ್ಲ ಮಾಡಿದೆ. ಹಾ, ಈಗ ಹೊಸ ಥರ ನಾಟಕ ಮಾಡ್ತಾ ಇದೀಯಾ? ನೀನ್ ಏನೇ ನಾಟಕ ಮಾಡಿದ್ರು ನಾನಂತೂ ನೀನ್ ನಂಬಲ್ಲ. ಹಾ,
ಗೊತ್ತು, ನನ್ನ ನಂಬಲ್ಲ ನೀನು ಅಂತಲೂ ಗೊತ್ತು ಶಿಲ್ಪ. ಆದರೆ ನಾನು ಹೇಳ್ತಾ ಇರೋದು ನಿಜ, ನಿಜವಾಗ್ಲೂ ನಾನು ಬದಲಾಗಿದ್ದೀನಿ. ಹ್ಞೂ, ನಿನ್ನ ದುಡ್ಡು ಬೇಕು ಅಂದರೆ ಈಗಲೇ ಕೊಡ್ತೀನಿ. ಹಾಂ, ನೀನು ನನ್ನ ಜೈಲಿಂದ ಬಿಡಿಸ್ತಲ್ಲ, ಆವಾಗಲೇ ನಿನ್ನ ಬಗ್ಗೆ ನನಗೆ ಒಳ್ಳೆ ಅಭಿಪ್ರಾಯ ಬಂತು. ನಿನ್ನಂಥ ಒಳ್ಳೆ ಹುಡುಗಿನ ಮನಸ್ಸು ನೋಯಿಸ್ಬಿಟ್ನಲ್ಲ, ನಿನ್ನ ಹತ್ರ ದುಡ್ಡಿಸ್ಕೊಂಡು ಕೊಡದೆ ಯಾಮಾರಿಸ್ಬಿಟ್ನಲ್ಲ ಅಂತ ಹೇಳಿ ಬೇಜಾರಾಗ್ತಿದೆ. ಅದಕ್ಕೆ ನಿನ್ನ ದುಡ್ಡು ಆದಷ್ಟು ಬೇಗ ಕೊಟ್ಬಿಡ್ತೀನಿ. ಹಾಂ,
ಹೌದಾ ಸುರೇಶ್, ನೀನ್ ಹೇಳ್ತಾ ಇರೋದು ನಿಜನಾ?
ಹೌದು ಶಿಲ್ಪ, ನಿನ್ನ ಹಣೆಗೂ ನಿಜ, ನನ್ನ ಹಣೆಗೂ ನಿಜ, ನಮ್ಮ ಅಪ್ಪ ಅಮ್ಮನ ಹಣೆಗೂ ನಿಜಾನೇ ನಾನು ಹೇಳ್ತಾ ಇರೋದು. ಹಾಂ, ನಾನು ಮುಂಚೆ ಥರ ಇಲ್ಲ ಇವಾಗ. ಹಾಂ,
ಹೌದಾ? ಅಯ್ಯೋ, ಈ ವಿಷಯ ಕೇಳಿ ನನಗೆ ತುಂಬಾ ಸಂತೋಷ ಆಯ್ತು. ಸರಿ ಆಯ್ತು ಬಿಡು. ಹಾ, ಇನ್ಮೇಲಾದ್ರೂ ನಿಮ್ಮ ಅಪ್ಪ ಅಮ್ಮಗೆ ಮಗನಾಗಿ ಒಂದ್ ಒಳ್ಳೆ ಹುಡುಗಿ ನೋಡಿ ಮದ್ವೆ ಆಗಿ ನಿಮ್ಮ ಅಪ್ಪ ಅಮ್ಮನ ಚೆನ್ನಾಗಿ ನೋಡ್ಕೊ. ಹಾ, ಬರೀ ಹುಡುಗಿರಿಂದ ಸುತ್ತೋದಲ್ಲ, ಒಳ್ಳೆ ಹುಡುಗಿ ನೋಡಿ ಮದ್ವೆ ಆಗು. ಹಾ,
ಆದರೆ ಒಳ್ಳೆ ಹುಡುಗಿ ಎಲ್ಲಿ ಸಿಗ್ತಾಳೆ ಹೇಳು ಶಿಲ್ಪ? ಹಾಂ, ನಿನ್ನಂಥ ಒಳ್ಳೆ ಹುಡುಗಿ ಸಿಕ್ಕಿದ್ರೆ ನಾನು ಖಂಡಿತ ಮದುವೆ ಆಗ್ತೀನಿ. ಹಾಂ, ಇನ್ನೊಂದು ವಿಷಯ ಗೊತ್ತಾ, ನನಗೆ ನಿನ್ನ ಬಗ್ಗೆನೂ ಸ್ವಲ್ಪ ಕರುಣೆ ಬರ್ತಾ ಇದೆ. ಪಾಪ ನೀನು ಚಿಕ್ಕ ವಯಸ್ಸಲ್ಲೇ ಮೋಸ ಹೋಗಿ ನಿನ್ನ ಗಂಡನಿಂದನ ಎಷ್ಟು ತೊಂದರೆ ಅನುಭವಿಸಿದ್ಯಾ, ನಿಮ್ಮ ಅಪ್ಪ ಅಮ್ಮನ ದೂರ ಮಾಡ್ಕೊಂಡು ಎಲ್ಲನ. ಆದರೆ ನಾನು ಅದನ್ನೆಲ್ಲ ತಿಳ್ಕೊಂಬದಲ್ಲೇ ನಿನಗೆ ತುಂಬ ನೋವು ಕೊಟ್ಬಿಟ್ಟೆ. I am sorry ಶಿಲ್ಪ, ನನ್ನ ಕ್ಷಮಿಸ್ಬಿಡು. ಹಾಂ, ಇನ್ಮೇಲೆ ಯಾವತ್ತೂ ನಿನಗೆ ತೊಂದರೆನೇ ಕೊಡಲ್ಲ ನಾನು. ಹಾಂ,
ಆಯ್ತಾಯ್ತು, ಈ ಮಾತನ್ನ ಉಳಿಸ್ಕೊ. ಒಳ್ಳೆ ಹುಡುಗಿ ನೋಡಿ ಮದ್ವೆ ಆಗು. ನನ್ಗೂ ಸಂತೋಷನೇ ನೀನ್ ಬದಲಾಗಿರೋದ್ ಕೇಳಿ. ಹಾ,
ಸರಿ ಆಯಿತು ಶಿಲ್ಪ, ಒಂದು ಒಳ್ಳೆ ಹುಡುಗಿನ ನೀನೇ ನೋಡು. ನೀನು ಯಾವ ಹುಡುಗಿ ತೋರಿಸ್ತೀಯೋ ಅದೇ ಹುಡುಗಿನೇ ಮದುವೆ ಆಗ್ತೀನಿ. ಹಾಂ, ನಮಗೂ ಆಸ್ತಿ ಇದೆ, ನಮ್ಮ ಅಪ್ಪ ಅಮ್ಮನ ನೋಡ್ಕೊಳ್ಳೋ ಅಂತ ಒಳ್ಳೆ ಹುಡುಗಿ ಬೇಕು. ಹ್ಞೂ,
ಆಯ್ತು ಸುರೇಶ್, ಹಾ ನೋಡೋಣ, ನಾನು ಎಲ್ಲಾದ್ರೂ ಟ್ರೈ ಮಾಡ್ತೀನಿ. ಯಾವ್ದಾದ್ರು ಹುಡುಗಿ ಇದ್ರೆ ಹೇಳ್ತೀನಿ ಬಿಡು. ಹಾ, ನಿನಗೆ ಒಪ್ಪಿಗೆ ಆದ್ರೆ ಮದ್ವೆ ಮಾಡ್ಕೊಂಬಂತೆ. ಹ್ಮ್, ನನಗೂ ಹುಷಾರಿರ್ಲಿಲ್ಲ. ಏನ್ ಗೊತ್ತಾ, ನನಗೂ ಏನೋ ತೊಂದರೆ ಆಗ್ಬಿಟ್ಟು ಜ್ವರ ಚಳಿ ಬಂದು ಮಲ್ಕೊಂಡಿದ್ದೆ. ಇವತ್ತೊಂದ್ ಸ್ವಲ್ಪ ಪರವಾಗಿಲ್ಲ, ಹುಷಾರಾಗಿ ಎದ್ ಬಂದೆ. ಹಾ, ರಾಣಿ ಮನೆ ಹತ್ರ ಹೋಗೋಣ ಅಂತ ಹೋಗ್ತಾ ಇದ್ದೆ. ಹೆಂಗೋ ನೀನ್ ನೋಡಿದ್ಕೆ ನನಗೆ ಸಿಟ್ಟು ಬಂತು, ಇವನ್ ಬೇರೆ ಅಡ್ಡ ಬರ್ತಾ ಇದ್ದಾನಲ್ಲಪ್ಪ ಅಂತನ. ಸಿಕ್ಕಿದ್ದು ಒಂಥರ ಒಳ್ಳೇದೇ ಆಯ್ತು ಬಿಡು. ಹಾ, ನೀನ್ ಬದಲಾಗಿರೋದ್ ಕೇಳಿ ನನ್ಗೂ ಸಂತೋಷ ಆಯ್ತು. ಹಿಂಗೆ ಇರು ಯಾವಾಗ್ಲೂ. ಹ್ಮ್,
ನೀನು ಅಷ್ಟೇ ಶಿಲ್ಪ, ನಿನ್ನ ಕಷ್ಟ ಎಲ್ಲ ತೀರಿ ನೀನು ಚೆನ್ನಾಗಿರ್ಬೇಕು. ಹಾಂ, ಅದೇ ನನ್ನ ಆಸೆ. ನನ್ನಿಂದನ ನೀನು ಎಷ್ಟು ತೊಂದರೆ ಅನುಭವಿಸಿದೆ, ನನ್ನಿಂದನೇ ನಿನ್ನ ಜೀವನನೂ ಸರಿಯಾಗಬೇಕು ಅಂತ ಅನಿಸ್ತೈತೆ. ಏನಾದರೂ ನಿನಗೆ ಒಳ್ಳೇದು ಮಾಡಬೇಕು ಅಂತ ಅನಿಸುತ್ತೆ ನನಗೆ. ಹಾಂ,
ಹೌದಾ, ಆ ಥರ ಅನ್ನಿಸ್ತೈತಾ? ಪರವಾಗಿಲ್ಲ ಬಿಡು, ನೀನೇನು ಒಳ್ಳೇದ್ ಮಾಡೋದ್ ಬೇಕಾಗಿಲ್ಲ. ಅಷ್ಟಾದ್ರೂ ಮನ್ಸಲ್ಲಿ ಬಂತಲ್ಲ ನನ್ನ ಬಗ್ಗೆ ಒಳ್ಳೆ ಅಭಿಪ್ರಾಯ, ಅಷ್ಟೇ ಸಾಕು ನನ್ಗೆ ತುಂಬಾ ಸಂತೋಷ ಆಯ್ತು. ಹಾ
ಸರಿ ಆಯಿತು ಶಿಲ್ಪ, ಬರ್ತೀನಿ. ಹಾಂ, ಮರಿಬೇಡ.
ನಾನೇನು ನಿನಗೆ ಮತ್ತೆ ಮೋಸ ಮಾಡಲ್ಲ, ನಿನ್ನ ದುಡ್ಡನ್ನು ಕೊಡ್ತೀನಿ. ಹ್ಞೂ, ನನಗೆ ಒಂದು ಒಳ್ಳೆ ಹುಡುಗಿನ ನೀನೇ ತೋರಿಸು.
ಸರಿ ಆಯ್ತು ಸುರೇಶ್, ಹೋಗು. ಇದೇನಿದು, ಈ ಸುರೇಶ್ ನಿಜವಾಗ್ಲೂ ಬದಲಾಗಿದಾನ? ಆ ನಾನು ದುಡ್ಡಿಸ್ಕೊಂಡು ಜೈಲಿಂದ ಬಿಡಿಸಿದೀನಿ ಅಂತ ಇವನಿಗೆ ಅವ್ರ ಅಪ್ಪ ಅಮ್ಮ ಹೇಳಿಲ್ವಾ? ಹಾ ಹೇಳಿಲ್ಲ ಅನ್ಸುತ್ತೆ, ಯಾರಿಗೂ ಹೇಳ್ಬೇಡ್ರಿ ಅಂತ ಹೇಳಿದ್ದೆ. ಹ್ಮ್ ಹೇಳಿಲ್ಲ ಅನ್ಸುತ್ತೆ, ಇವನಿಗೆ ಗೊತ್ತಿಲ್ಲ. ಇಲ್ದಿದ್ರೆ ಸಿಟ್ಟು ಮಾಡ್ಕೊಂಬನೋ ಏನೋ, ದುಡ್ಡು ತಗೊಂಡು ಜೈಲಿಂದ ಬಿಡಿಸಿದ್ಯಾ ಅಂತಾನ. ಹ್ಮ್ <laughs> ಹೆಂಗೋ ಬಿಡು, ಬದಲಾದ್ನಲ್ಲ ಸದ್ಯ. ಹಾ ಅದಕ್ಕೆ ಮತ್ತೆ ಹೇಳೋದು, ಏನಾದ್ರೂ ಕಷ್ಟ ಸಿಗಾಕೊಂಡಾಗ್ಲೇನೆ ಬೆಲೆ ಗೊತ್ತಾಗೋದು, ಇನ್ನೊಬ್ರು ಬೆಲೆ ಇನ್ನೊಬ್ರು ಕಷ್ಟ ಏನು ಅಂತ ಅರ್ಥ ಆಗೋದು ಅಂತಾನ. ಜೈಲಿಗೆ ಹೋಗಿ ಬಂದ್ಮೇಲೆ ಇವನಿಗೂ ಬುದ್ಧಿ ಬಂದೈತಿ. ಹಾ ಸದ್ಯ ಈ ಬುದ್ಧಿ ಹಂಗೆ ಇದ್ರೆ ಸಾಕು. ಅವರಪ್ಪ ಅಮ್ಮಯ್ಯ ಎಷ್ಟು ಗೋಳಾಡಿದ್ರು, ನಾನು ದುಡ್ಡು ತಗೊಂಡು ಹೆಂಗ ಬಿಡಿಸ್ತೆ. ಆದ್ರೆ ಆ ದುಡ್ಡು ಮಾ ದುಡ್ಡಿಂದ ನಾ ಸರ ಮಾಡಿಸಿದ್ದೆ, ಅದು ಉಳ್ಕೊಂಬ್ಲಿಲ್ಲ. ಹ್ಮ್ ಬಿಡತ್ತ ಹೋದ್ರೆ ಹೋಗ್ಲಿ, ನಾ ಇನ್ನೇನು ಕಷ್ಟಪಟ್ಟು ದುಡ್ದಿರೋದಲ್ವಲ್ಲ. ಹ್ಮ್ ಶಿಲ್ಪ, ಶಿಲ್ಪ ಯಾಕೆ ಇಲ್ಲಿ ನಿಂತ್ಕೊಂಡು ಒಬ್ಬೊಬ್ಳೆ ಮಾತಾಡ್ಕೊಂತ ಇದ್ದೀಯ, ಏನೈತೆ? ಹಾ ಓ ರಾಣಿ, ಇಲ್ಲಿಗೆ ಬಂದ, ನಾನೇ ನಿಮ್ಮ ಹತ್ರ ನಿಮ್ಮ ಮನೆ ಹತ್ರ ಬರೋಣ ಅನ್ಕೊಂಡಿದ್ದೆ. ಹಾ ಹೌದಾ, ಹೋಗ್ಲಿ ಬಿಡ, ಅದು ಬಿಟ್ಟಾಕು. ಯಾಕೆ ಹಿಂಗ್ ಒಬ್ಳೇ ನಿಂತ್ಕೊಂಡು ಏನೋ ಮಾತಾಡ್ಕೊಂತ ಇದ್ಯಾ? ಹಾ ಏನಾಯ್ತು? ಯಾರನ್ನ ನೋಡಿದವರು ಹುಚ್ಚಿಗೆ ಚಿಡ್ದೈತಿ ಅನ್ಕೊಂತಾರೆ, ಹಂಗೆಲ್ಲ ಮಾತಾಡಕ್ ಹೋಗ್ಬೇಡ ಎಲ್ಲೆಲ್ಲ ನಿಂತ್ಕೊಂಡು. ಹಾ ಅಯ್ಯೋ, ನಾನೇ ಯಾಕೆ ಒಬ್ಳೆ ಮಾತಾಡ್ಕೊಂಬ್ಲಿ, ನನ್ಗೇನ್ ಬುದ್ಧಿ ಇಲ್ವಾ? ಈಗ ತಾನೇ ಸುರೇಶ ಸಿಕ್ಕಿದ್ದ. ಸುರೇಶನ ಏನಂದ? ಅದಕ್ಕೆ ಯಾಕೆ ನಗ್ತಿದ್ಯಾ ನೀನು? ಹಾ ಏನ್ ಖುಷಿ ಪಡೋ ವಿಚಾರನಾ? ಅವನು ನಿನ್ಗೆ ಎಷ್ಟೆಲ್ಲ ತೊಂದರೆ ಕೊಟ್ಟಿದ್ದಾನೆ. ಅಷ್ಟೆಲ್ಲ ತೊಂದರೆ ಕೊಟ್ಟು ನನ್ನ ಕಿಡ್ನಾಪ್ ಮಾಡಿ ಕೂಡಾಕಿದ್ರು ಜೈಲ್ಗೆ ಹೋಗಿ ಬಂದ್ಮೇಲೆ ಸ್ವಲ್ಪ ಬುದ್ಧಿ ಬಂದಿರಂಗಿದೆ. ಹಾ ನನ್ನ ಕ್ಷಮಿಸ್ಬಿಡು, I am sorry, ನನಗೆ ಬುದ್ಧಿ ಇಲ್ಲದೆ ಏನೇನೋ ಮಾಡ್ಬಿಟ್ಟೆ. ನೀನೇ ಒಂದು ಒಳ್ಳೆ ಹುಡುಗಿ ನೋಡು, ನಾನು ಮದುವೆ ಆಗಿ ನಾ ಅಪ್ಪ ಅಮ್ಮನ ಚೆನ್ನಾಗಿ ನೋಡ್ಕೊಂತೀನಿ, ನನ್ ಕ್ಷಮಿಸ್ಬಿಡು, ನಿನ್ ದುಡ್ಡನ್ನು ಕೊಡ್ತೀನಿ ಅಂತ ಹೇಳ್ದ. ದುಡ್ಡು ಗಿಡ್ಡು ಏನು ಬೇಡ ಅಂತ ಹೇಳ್ದೆ. ಅದು ಅಲ್ದೇನೆ ಅವನಿಗೆ ನಾನು ಅವ್ರ ಅಪ್ಪ ಅಮ್ಮನ ಹತ್ರ ದುಡ್ಡು ತಗೊಂಡ್ ಬಿಡ್ಸಿರೋದು ಗೊತ್ತಿಲ್ಲ ಅನ್ಸುತ್ತೆ, ನಾನು ಬಿಡ್ಸಿದ್ದೀನಲ್ವಾ, ಅದಕ್ಕೆ ನನ್ನ ಒಳ್ಳೆಯವಳು ಅಂತಾನ ಹೊಗಳಿದ್ದೆ ಹೊಗಳಿದ್ದು. ಹ್ಮ್ ನಾನು ಸರಿ ಆಯ್ತು ಬಿಡು, ಇನ್ ಮುಂದಕ್ಕಾದ್ರೂ ಚೆನ್ನಾಗಿರು ಅಂತ ಹೇಳ್ ಕಳಿಸ್ದೆ. ಹ್ಮ್ ಸದ್ಯ ಬದ್ಲಾದ್ನಲ್ಲ ಅಂತ ನನಗೂ ಖುಷಿ ಆಯ್ತು, ಅದಕ್ಕೆ ಮಾತಾಡ್ತಿದ್ದೆ ಅಷ್ಟೇ. ಈಗ ತಾನೇ ಇಲ್ಲೇ ಹೋದ. ನೋಡ್ ಶಿಲ್ಪ, ಆಲೆ ಒಂದ್ಸಲ ಯಾಮಾರ್ಬಿಟ್ಟು ಆ ನೀನು ಅನ್ಭವಿಸಿರೋದೇ ಸಾಕು, ಸುಮ್ನಿರು. ಅವ್ನ್ ಏನೋ ಒಳ್ಳೇದ್ ಮಾತಾಡ್ದ, ಬೆಣ್ಣೆ ಕೂದಲು ತೆಗ್ದಂಗ್ ಮಾತಾಡ್ದ ಅಂತಾನ ಅವ್ನ ನಂಬ ನಂಬಿ ಮತ್ತೆ ಯಾಮಾರಕ್ ಹೋಗ್ಬೇಡ, ಹುಷಾರು. ಹಾ ಇಲ್ಲ ಕಣೆ ರಾಣಿ, ತುಂಬಾ ಬದಲಾಗಿದ್ದಾನೆ ಅಂತ ಅನ್ನಿಸ್ತೈತೆ, ಅವ್ನು ಮಾತಾಡೋ ಇದ್ರಲ್ಲೇ ಗೊತ್ತಾಯ್ತು. ಹಾ ನಾನು ಇಷ್ಟ ದಿನ ಮಾಡಿದ್ದು ತಪ್ಪು ಅಂತನ ಅವ್ನಿಗೆ ಅರಿವಾಗೈತಿ, ಅದಕ್ಕೆ ಆ ಥರ ಮಾಡ್ದ. ಹ್ಮ್ ಬಿಡು ಹೋಗ್ಲಿ, ನೋಡೋಣ. ನಾನೇನು ಯಾಮಾರಕ್ ಹೋಗಲ್ಲ, ಗೊತ್ತಾಯ್ತಲ್ಲ ಅವನ ಬಗ್ಗೆ. ಆ ನಾನು ಯಾಮಾರಕ್ ಹೋಗಲ್ಲ, ನೋಡೋಣ ಹೆಂಗಿದಾನೆ ಅಂತಾನ. ಹೌದಾ, ಸರಿ ಆಯ್ತು ಬಾ, ನಾನು ಹೊಲ್ದ ಹತ್ರ ಹೋಗೋಣ ಅಂತಿದ್ದೀನಿ. ಹಂಗೆ ನಮ್ಮ ಮನೆಯವ್ರು ಏನ್ಕೊ ಬರಕ್ ಹೇಳಿದ್ರು, ಹಂಗೆ ಬುತ್ತಿ ಗುಡಿ ತಗೊಂಡು ಸೊಪ್ಪು ಕಿತ್ಕೊಂಡು ಬರೋಣ, ಬತ್ತೀಯಾ? ಹೌದಾ, ನಾನು ಹೋಟ್ಲ್ ಹತ್ರ ಹೋಗೋಣ ಅನ್ಕೊಂಡಿದ್ದೆ. ಸರಿ ಆಯ್ತು ಬಿಡು, ನಡಿ ಬರ್ತೀನಿ. ನಮ್ಮ ಮನೆಗೂ ಸೊಪ್ಪು ಕಿತ್ಕೊ ಬರ್ತೀನಿ. ಸಾರಿಗೆ ಆತು ಇರಲಿಲ್ಲ, ತರಕಾರಿ ಸೇಳಿ ತಗೊಂಬರ್ತಾಳೆ ಸಾಯಂಕಾಲಕ್ಕೆ, ಸೊಪ್ಪು ಹಾಕ್ಬಿಟ್ಟು ಒಂದಿಷ್ಟು ಸೊಪ್ಪು ಮಾಡ್ದಾಗ ಮಾಡೋಣ. ಹ್ಮ್ ಸರಿ ಆಯ್ತು ನಡಿ. ಇನ್ನೊಂದ್ಸಲ ಹೇಳ್ತಾ ಇದ್ದೀನಿ ಶಿಲ್ಪ, ನೀನು ಸುರೇಶನ್ ಮಾತಿಗೆ ಏನ್ ನಂಬಕ್ ಹೋಗ್ಬೇಡ, ಅವ್ನು ಯಾವಾಗ ಹೆಂಗೆ ಅಂತ ಹೇಳಕ್ಕಾಗಲ್ಲ. ಆಮೇಲೆ ಮಾದು ಅಲ್ದೇನೆ ನೀನು ದುಡ್ಡು ತಗೊಂಡು ಅವನ್ನ ಬಿಡ್ಸಿದ್ಯಾ ಅಂದ್ರೆ ಮತ್ತೆ ನಿನ್ ಮೇಲೆ ಸಿಟ್ಟು ಬರ್ಬೋದು. ಹಂಗೆಲ್ಲ ಏನೂ ಇಲ್ಲ ಕಣೆ, ಅದು ಗೊತ್ತಾದ್ರೂ ಅವನಿಗೆ ನನ್ನ ಮೇಲೆ ಏನು ಸಿಟ್ಟು ಬರಲ್ಲ. ಯಾಕೆಂದ್ರೆ ಅವನು ಅಷ್ಟೆಲ್ಲ ತಪ್ಪು ಮಾಡಿದ್ರು ದುಡ್ಡು ತಗೊಂಡೇ ಬಿಡ್ಸಿರ್ಬೋದು, ಆದ್ರೂ ನನ್ನ ಕ್ಷಮಿಸಿದಾಳಲ್ಲ ಅಂತ ಅವನಿಗೆ ನನ್ನ ಮೇಲೆ ಒಂದು ಸ್ವಲ್ಪ ಒಳ್ಳೆ ಅಭಿಪ್ರಾಯ ಬಂದಿದೆ ಅಂತ ಅವನ ಮಾತಲ್ಲೇ ಗೊತ್ತಾಯ್ತು. ಹ್ಮ್ ನಡಿ, ಎಲ್ಲದ್ರಲ್ಲೂ ಅನುಮಾನ ಪಡಕ್ ಹೋಗ್ಬಾರ್ದು, ಕೆಲವನ್ನ ನಂಬಬೇಕು. ಹಾ, ನಂಬಿಕೆ ಇರಬೇಕು ಮನುಷ್ಯನ್ಗೆ. ಹ್ಮ್ ಏನೋ ನಿನ್ ರೂಟು ಎಲ್ಲೋ ಹೋಗ್ತಿರಂಗೈತೆ, ಹುಷಾರು, ಎಡವಿ ಗಿಡವಿ ಬಿದ್ದೀಯ. ಹಾ ಬಾ. ಅಯ್ಯೋ, ಹಂಗೆಲ್ಲ ಎಡವಾದ್ ಗಿಡವಾದ್ ಏನೂ ಇಲ್ಲ, ನಡಿಯ ರಾಣಿ ಸುಮ್ಮನೆ. ಹಾ ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.